ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಅವರ ಎನ್ಸಿಪಿ ಮೋದಿ ಅವರಿಗೆ ನಕಲಿಯಾಗಿ ಕಂಡಿದೆ. ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆಯು ಕೂಡ ನಕಲಿ ಅಂತ ಹೇಳಿದ್ದಾರೆ ಪ್ರಧಾನಿ ಮೋದಿ. ತಾನು 70,000 ಕೋಟಿ ಭ್ರಷ್ಟಾಚಾರದ ಆರೋಪ ಮಾಡಿದಂಥ ಅಜಿತ್ ಪವಾರ್ ಈಗ ಮೋದಿಜಿ ಪಾಲಿಗೆ ಅಜಿತ್ ದಾದಾ ಆಗಿದ್ದಾರೆ. ಶಿವಸೇನೆ ಹಾಗೂ ಎನ್ಸಿಪಿಯನ್ನ ಕಾಂಗ್ರೆಸ್ ವಿಲೀನ ಮಾಡಿಕೊಂಡು ಮುಗಿಸ್ಬಿಡುತ್ತೆ ಅಂತ ಹೇಳಿದ್ದಾರೆ ಮೋದಿಜಿ. ಆದ್ರೆ ಬಿಜೆಪಿ ಹಾಗೂ ಮೋದಿ ಅವರು ಕಳೆದ ಒಂದು ದಶಕದ ರಾಜಕಾರಣವನ್ನು ನೋಡಿದ್ರೆ ಎದ್ದು ಕಾಣೋದೇನು? ತೀರಾ ವೈರುಧ್ಯಗಳ ಮೈತ್ರಿ ಮತ್ತು ತಮ್ಮ ಮಿತ್ರ ಪಕ್ಷವನ್ನ ಕ್ರಮೇಣ ಮುಗಿಸ್ಬಿಡೋದು. ಒಂದಿಷ್ಟು ಸೈದ್ಧಾಂತಿಕ ಅಥವಾ ಇನ್ನಿತರ ಯಾವುದೇ ಸಹಮತ ಇಲ್ಲದಂಥ ಪಕ್ಷವನ್ನ ಆಮಿಷ ಅಥವಾ ಬೆದರಿಕೆಯ ಮೂಲಕ ಸೆಳೆಯೋದು, ಕ್ರಮೇಣ ಆ ಪಕ್ಷವನ್ನೇ ಆಪೋಷಣಕ್ಕೆ ತೆಗೆದುಕೊಂಡು ಬಿಡೋದು. ಇದನ್ನ ಮಾಡ್ತಾ ಬಂದಿರೋದು ಯಾರು? ಯಾವ್ಯಾವ ಪಕ್ಷಗಳನ್ನೆಲ್ಲ ಈ ರೀತಿ ನುಂಗಿ ನೀರು ಕುಡಿದಿದೆ ಬಿಜೆಪಿ? ಅದೆಷ್ಟು ಪಕ್ಷಗಳ ಜೊತೆಗೆ ಮೈತ್ರಿ ಮಾಡಿಕೊಂಡು ಆ ಪಕ್ಷಗಳನ್ನ ತೀರಾ ದುರ್ಬಲ ಮಾಡಿ ಯಾವುದಕ್ಕೂ ಸಲ್ಲದಂತೆ ಮಾಡಿದೆ ಬಿಜೆಪಿ. ಮಹಾರಾಷ್ಟ್ರದ ನಂದೂರ್ಬಾರ್ ಜಿಲ್ಲೆಯಲ್ಲಿನ ಚುನಾವಣಾ ರ್ಯಾಲಿಯಲ್ಲಿ ಮೋದಿ ಹೇಳಿರೋದಕ್ಕೂ ವಾಸ್ತವಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಆ ರ್ಯಾಲಿಯಲ್ಲಿ ಮಾತಾಡ್ತಾ ಅವರು ಕಾಂಗ್ರೆಸ್ ಜೊತೆಗೆ ಹೋಗಿ ನಾಶ ಆಗೋ ಬದಲು ಮಹಾರಾಷ್ಟ್ರದಲ್ಲಿನ ಬಿಜೆಪಿ ನೇತೃತ್ವದ ಮೈತ್ರಿಯನ್ನ ಸೇರುವಂತೆ ಎನ್ಸಿಪಿ ನಾಯಕ ಶರದ್ ಪವಾರ್ ಬಣ ಹಾಗೂ ಶಿವಸೇನೆಗೆ ಹಾಗೆ ಯುಬಿಟಿ ಬಣಕ್ಕೆ ಸಲಹೆಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಅವೆರಡು ಪಕ್ಷಗಳನ್ನ ನಕಲಿ ಅಂತ ಕರೆದಿದ್ದಾರೆ.
ये जो नकली एनसीपी है और ये नकली शिवसेना है, उन्होंने कांग्रेस में मर्जर करने का मन बना लिया है। अब आपको मैं बताता हूं, जब 4 जून के बाद कांग्रेस में जाकर के मरने के बजाय अरे सीना तान करके हमारे अजीत दादा के साथ और शिंदे जी के साथ आओ, बड़े शान से सपने पूरे हो जाएंगे।
ಮೂಲ ಪಕ್ಷಗಳಿಂದ ಒಡೆದು ಹೋಗಿ ಬಿಜೆಪಿ ನೇತೃತ್ವದ ಸರ್ಕಾರದಲ್ಲಿ ಭಾಗಿಯಾದಂಥ ಬಣಗಳು ಮೋದಿಜಿ ಅವರಿಗೆ ಅಸಲಿಯಾಗಿ ಕಾಣೋದು, ತಮ್ಮಿಂದ ದೂರ ಇರುವವರು ನಕಲಿಯಾಗಿ ಕಾಣೋದು ಬಹಳ ತಮಾಷೆಯಾಗಿದೆ. ಮೋದಿ ಹೇಳಿಕೆ ಬಂದಿರೋದು ಶರದ್ ಪವಾರ್ ಅವರ ಒಂದು ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ. ಹೆಚ್ಚಿನ ಪ್ರಾದೇಶಿಕ ಪಕ್ಷಗಳು ಮುಂದಿನ ಕೆಲ ವರ್ಷಗಳಲ್ಲಿ ಕಾಂಗ್ರೆಸ್ ಜೊತೆಗೆ ಗುರುತಿಸಿಕೊಳ್ಳಲಿವೆ ಅಥವಾ ಉತ್ತಮ ವೆನಸದಲ್ಲಿ ಕಾಂಗ್ರೆಸ್ ಜೊತೆಗೆ ವಿಲೀನ ಆಗಲೂಬಹುದು ಅಂತ ಹೇಳಿದ್ರು ಶರದ್ ಪವಾರ್. ಇದಕ್ಕೆ ಪ್ರತ್ಯುತ್ತರವಾಗಿ ಮಾತನಾಡಿರುವಂತಹ ಮೋದಿ, 40-50 ವರ್ಷಗಳಿಂದ ಸಕ್ರಿಯವಾಗಿರುವಂತಹ ಹಿರಿಯ ನಾಯಕರೊಬ್ಬರು ಬಾರಾಮತಿ ಕ್ಷೇತ್ರದಲ್ಲಿ ಮತದಾನದ ಬಳಿಕ ಚಿಂತೆಗೊಳಗಾಗಿದ್ದಾರೆ. ಜೂನ್ 4ರ ನಂತರ ಸಣ್ಣ ಪಕ್ಷಗಳು ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳೋದಿಕ್ಕೆ ಕಾಂಗ್ರೆಸ್ ಜೊತೆ ವಿಲೀನಗೊಳ್ಳಲಿವೆ ಅಂತ ಹೇಳಿದ್ದಾರೆ. ಅದರಿಂದ ನಕಲಿ ಎನ್ಸಿಪಿ, ನಕಲಿ ಶಿವಸೇನಾ ಪಕ್ಷಗಳು ಕಾಂಗ್ರೆಸ್ ಜೊತೆಗೆ ವಿಲೀನಗೊಳ್ಳೋದಕ್ಕೆ ನಿರ್ಧಾರ ಮಾಡಿವೆ ಅಂತ ಹೇಳಿದ್ದಾರೆ. ಬಿಜೆಪಿ ಜೊತೆಗೆ ಹೋದ್ರೆ ಮಹಾಭ್ರಷ್ಟರು ಪರಮ ಪಾವನರಾಗ್ಬಿಡ್ತಾರೆ. ಮೋದಿಯನ್ನ ಬಿಜೆಪಿಯನ್ನ ವಿರೋಧ ಮಾಡುವವರು ಮೋದಿಗೆ ನಕಲಿಗಳಾಗಿ ಕಾಣಿಸ್ತಾರೆ. ತಮ್ಮ ವಿರುದ್ಧ ಸೆಣಸುವಂತಹ ಇಂಡಿಯಾ ಮೈತ್ರಿಕೂಟ ಅವರಿಗೆ ಭ್ರಷ್ಟಕೂಟವಾಗಿ ಕಾಣಿಸ್ತಿದೆ. ಆದ್ರೆ ಇದ್ದಬದ್ದ ಭ್ರಷ್ಟರನ್ನೆಲ್ಲ ಬಿಜೆಪಿ ಕರೆದುಕೊಂಡು ಮಣೆ ಹಾಕುವಂತಹ ಮೋದಿ ಪಕ್ಷ ಬಿಜೆಪಿ ಇನ್ನೇನ್ ಮತ್ತೆ? ಸಣ್ಣ ಪಕ್ಷಗಳನ್ನ ಕಾಂಗ್ರೆಸ್ ಮುಗಿಸಿ ಹಾಕ್ಲಿದೆ ಅನ್ನುವಂಥ ಅವ್ರ ಮಾತು ಮತ್ತೊಂದು ಸುಳ್ಳು. ಅಷ್ಟೇ ಅಲ್ಲ, ಹಾಗೆ ಸಣ್ಣ ಪಕ್ಷಗಳನ್ನ ನುಂಗ್ ಹಾಕೋದು ಅವ್ರದೇ ಬಿಜೆಪಿ ಅನ್ನೋದು ಎಲ್ರಿಗೂ ಗೊತ್ತೇ ಇರುವಂತಹ ವಿಚಾರ. ಮೋದಿ ಹೇಳೋದಿಕ್ಕೂ ವಾಸ್ತವಕ್ಕೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ.
ಪವಾರ್ ಮತ್ತು ಉದ್ಧವ್ ಅವರನ್ನ ಕಾಂಗ್ರೆಸ್ ನುಂಗಿ ಹಾಕುತ್ತೆ ಮತ್ತು ಅವರಿಗೆ ಕಾಂಗ್ರೆಸ್ನೊಂದಿಗೆ ವಿಲೀನ ಆಗದೆ ಬೇರೆ ದಾರಿ ಇಲ್ಲ ಅಂತ ಮೋದಿ ಹೇಳಿದ್ದಾರೆ. ಆದ್ರೆ ದೇಶದಾದ್ಯಂತ ಈಗಾಗಲೇ ಕಂಡಿರುವಂತಹ ಸತ್ಯ ಬೇರೆನೇ ಇದೆ. ತನ್ನ ಕಡೆಗೆ ಸೆಳೆದುಕೊಂಡು ಕಡೆಗೆ ಆ ಸಣ್ಣ ಪಕ್ಷಗಳನ್ನ ನಾಶ ಮಾಡೋದು ಬಿಜೆಪಿ ಮಾಡಿಕೊಂಡೇ ಬಂದಿರುವಂತಹ ರಾಜಕಾರಣವಾಗಿದೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಜೆಡಿಯು ಅನ್ನ ಬಿಜೆಪಿ ಬಹುತೇಕ ನಾಶಪಡಿಸಿದೆ. ನಿತೀಶ್ ಕುಮಾರ್ ಬಿಜೆಪಿ ನೇತೃತ್ವದ ಕೂಟವನ್ನ ಬಿಟ್ಟು ಹೊರಬರಲಾರದಂತಹ ಸ್ಥಿತಿಯನ್ನ ತಲುಪಿದ್ದಾರೆ. ಅಲ್ಲೀಗ ಜೆಡಿಯುಗೆ ಸ್ವತಂತ್ರ ಅಸ್ತಿತ್ವನೇ ಇಲ್ಲದಷ್ಟು ಅದನ್ನ ದುರ್ಬಲಗೊಳಿಸ್ಬಿಟ್ಟಿದ್ದಾರೆ. ಹರಿಯಾಣದಲ್ಲಿ ಜೆಜೆಪಿ ಪಕ್ಷವನ್ನ ಬಿಜೆಪಿ ಅಪ್ರಸ್ತುತಗೊಳಿಸ್ಬಿಟ್ಟಿದೆ. ಅದೇ ರೀತಿ ಪಂಜಾಬ್ನಲ್ಲಿ ಅಕಾಲಿ ದಳವನ್ನ ಆಪೋಷಣಕ್ಕೆ ತೆಗೆದುಕೊಂಡಿದೆ. karnataka ದಲ್ಲಿ ಪ್ರಾದೇಶಿಕ ಪಕ್ಷವಾಗಿ ಬೆಳೆಯಬಹುದಾಗಿದ್ದಂತಹ ಜೆಡಿಎಸ್ ಸಾಕಷ್ಟು ಸಮಯದಿಂದ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಲೇ ಬಂದಿದ್ದಂಥ ಪಕ್ಷ. ಈ ಸಲದ ಚುನಾವಣೆಗಾಗಿ ಅದು ಬಿಜೆಪಿ ಜೊತೆಗೆ ಮೈತ್ರಿಯನ್ನೇ ಮಾಡ್ಕೊಳ್ತು. ಬಿಜೆಪಿಗಾಗಿ ಅದರ ನಾಯಕ ಕೇಸರಿ ಶಾಲನ್ನ ಹೊದ್ದಿದ್ದು ಆಯ್ತು, ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗಿದ್ದು ಆಯ್ತು. ಆದ್ರೆ ಬಿಜೆಪಿ ಜೊತೆ ಸೇರಿದ ದಿನದಿಂದ ಆ ಪಕ್ಷದ ಸೀಟುಗಳು ಕಡಿಮೆ ಆಗ್ತಾನೆ ಹೋದ್ವು. ಇವತ್ತು ಜೆಡಿಎಸ್ ಸಂಪೂರ್ಣವಾಗಿ ಬಿಜೆಪಿ ಮರ್ಜಿಯಲ್ಲಿರುವಂತಹ ಪಕ್ಷ, ಅದಕ್ಕೊಂದು ಸ್ವಂತ ನೆಲೆನೇ ಇಲ್ಲದ ಹಾಗಾಗಿದೆ. karnataka ದಲ್ಲಿ ಪ್ರಭಾವಿ ನಾಯಕ ಬಂಗಾರಪ್ಪ ಅವರನ್ನ ಬಿಜೆಪಿ ಯಾವ ರೀತಿ ಬಳಸ್ಕೊಂಡು ಬಿಸಾಡ್ತು ಅನ್ನೋದನ್ನ ಇಡೀ ರಾಜ್ಯನೇ ನೋಡಿದೆ. ಪ್ರತಿ ರಾಜ್ಯದಲ್ಲೂ ಅಲ್ಲಿನ ಪ್ರಭಾವಿ ನಾಯಕರನ್ನ, ಪ್ರಾದೇಶಿಕ ಪಕ್ಷಗಳನ್ನ ಸೆಳೆಯೋದು, ಆ ಪಕ್ಷದ ನಾಯಕರಿಗೆ ಅಧಿಕಾರದ ಆಮಿಷವನ್ನ ಒಡ್ಡೋದು, ಅವರ ದೌರ್ಬಲ್ಯಗಳನ್ನ ಬಳಸ್ಕೊಳ್ಳೋದು, ಅವರ ತೆಕ್ಕೆಯಲ್ಲಿರುವಂತಹ ಮತಗಳನ್ನ ಬಾಚ್ಕೊಳ್ಳೋದು, ಆಮೇಲೆ ನಿಧಾನವಾಗಿ ಆ ಪಕ್ಷವನ್ನ ಕೈ ಬಿಡೋದು, ಇದನ್ನೇ ಮಾಡ್ಕೊಂಡು ಬಂದಿದೆ ಬಿಜೆಪಿ. ಹಾಗೆ ರಾಜಕೀಯದಲ್ಲಿ ಜೊತೆಯಾದಂಥ ಬಹುತೇಕ ಪಕ್ಷಗಳನ್ನ ತಿಂದು ಮುಗಿಸಿರೋದು ಇದೇ ಬಿಜೆಪಿ. ಮತ್ತದು ಮೋದಿಯ ಉದ್ದೇಶನೂ ಆಗಿದೆ. ವಿಪಕ್ಷಗಳನ್ನೇ ಇಲ್ಲವಾಗಿಸೋದು, ವಿಪಕ್ಷಗಳನ್ನ ದುರ್ಬಲಗೊಳಿಸೋದು, ಒಡೆಯೋದು, ಇವನ್ನೇ ಮಾಡ್ಕೊಂಡು ಬರಲಾಗಿದೆ. ಅದಕ್ಕೆ ದೊಡ್ಡ ಉದಾಹರಣೆ ಅಂತ ಅಂದ್ರೆ ಮಹಾರಾಷ್ಟ್ರದಲ್ಲಿ NCP ಮತ್ತು ಶಿವಸೇನೆಯನ್ನ ಬಿಜೆಪಿ ತಿಂದು ಮುಗಿಸಿರೋದು. NCPಯಿಂದ ಅಜಿತ್ ಪವಾರ್ ಅವರನ್ನ ಸೆಳೆಯಲಾಯಿತು. ಅದೇ ಅಜಿತ್ ಪವಾರ್ ವಿರುದ್ಧ 70,000 ಕೋಟಿ ಹಗರಣ ಮಾಡಿದ್ದಾರೆ ಅಂತ ಸ್ವತಃ ಮೋದಿಜಿಯವರೇ ಆರೋಪ ಮಾಡಿದ್ರು.
अगर मैं एनसीपी की बात करूं तो एनसीपी पर भी करीब करीब 70,000 करोड़ रुपए के घोटालों का आरोप है।
ಆದ್ರೆ ಆರೋಪ ಮಾಡಿದಂಥ ಕೆಲವೇ ದಿನಗಳಲ್ಲಿ ಅದೇ ಅಜಿತ್ ಪವಾರ್ ಜೊತೆ ಮೈತ್ರಿ ಮಾಡಿಕೊಂಡು ಅವರನ್ನ DCM ಮಾಡಿಬಿಟ್ರು. ಬಿಜೆಪಿ ಬೆಂಬಲಕ್ಕೆ ಬಂದು ಸೇರಿದ ಕೂಡಲೇ ಅಜಿತ್ ಪವಾರ್ ಕ್ಲೀನ್ ಆಗ್ಬಿಟ್ರು. ಅಜಿತ್ ಪವಾರ್ ವಿರುದ್ಧದ ಎಲ್ಲಾ ಕೇಸ್ಗಳು ಕ್ಲೋಸ್ ಆದವು. ಆದ್ರೆ NCP ಛಿದ್ರವಾಗಿ ಹೋಯ್ತು ಮತ್ತು NCPಯನ್ನ ಛಿದ್ರ ಮಾಡೋ ಮೂಲಕ ಬಿಜೆಪಿ ತನ್ನ ಉದ್ದೇಶವನ್ನ ಸಾಧಿಸಿತು. ಅದೇ ರೀತಿ ಶಿವಸೇನೆಯಿಂದ ಏಕನಾಥ ಶಿಂದೆಯನ್ನ ಸೆಳೆಯಲಾಯಿತು. ಒಂದು ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಆಸರೆಯಾಗಿದ್ದಂಥ ಶಿವಸೇನೆಯನ್ನ ಛಿದ್ರ ಛಿದ್ರ ಮಾಡಲಾಯಿತು. ಈಗ ಬಿಜೆಪಿ ಸೇರಿದಂಥ ಬಣಗಳು ಅಸಲಿಯಾಗಿಯೂ, ಬಿಜೆಪಿಯಿಂದ ದೂರ ಇರುವಂತಹ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಬಣಗಳು ನಕಲಿಯಾಗಿಯೂ ಮೋದಿ ಅವರಿಗೆ ಕಾಣಿಸ್ತಾ ಇವೆ. ಬಿಜೆಪಿಗೆ ತನಗೆ ಬೇಕಾದಾಗ ಚೆನ್ನಾಗಿ ಬಳಸ್ಕೊಂಡು ಬೇಡ ಅಂತ ಅನಿಸಿದಾಗ ತೆಗೆದೊಗೆಯೋದು ಕೂಡ ಬಹಳ ಚೆನ್ನಾಗಿ ಗೊತ್ತು ಮತ್ತು ಅದು ಆ ಕೆಲಸವನ್ನ ಯಾವ ಮುಲಾಜಿಲ್ಲದೆ ಮಾಡುತ್ತೆ.
ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಇಬ್ಬರಿಗೂ ಬಿಜೆಪಿಗೆ ತಮ್ಮ ಬಳಕೆ ಸೀಮಿತ ಕಾಲದ್ದು ಅಂತ ತಿಳಿದಿದೆ. ಅವರನ್ನ ಬೇಗ ಅಥವಾ ತಮ್ಮ ಉಪಯೋಗ ಇಲ್ಲವೆಂದಾದ ಬಳಿಕ ಬಿಜೆಪಿ ಹೊರಗೆ ಹಾಕುತ್ತೆ. ಈ ಇಬ್ಬರು ಬಿಜೆಪಿಗೆ ಸೇರೋದಕ್ಕೆ ಒಂದೇ ಒಂದು ಕಾರಣ ಅಂತ ಅಂದ್ರೆ ತಮ್ಮ ವಿರುದ್ಧದ ಇಡಿ ಸಿಬಿಐ ಅಸ್ತ್ರದಿಂದ ಪಾರಾಗೋದು. ಸದ್ಯಕ್ಕೆ ಒಬ್ರು ಮಹಾರಾಷ್ಟ್ರದ ಸಿಎಂ ಆಗಿಯೂ ಮತ್ತೆ ಇನ್ನೊಬ್ರು DCM ಆಗಿಯೂ ಅಧಿಕಾರದಲ್ಲಿದ್ದಾರೆ. ಈ ರೀತಿಯಾಗಿ ಇತರ ಪಕ್ಷಗಳನ್ನ ದುರ್ಬಲಗೊಳಿಸೋದಿಕ್ಕೆ ಅಂತಾನೆ, ಒಡೆಯೋದಿಕ್ಕೆ ಅಂತಾನೆ ಅಲ್ಲಿನ ಭ್ರಷ್ಟರನ್ನ ಬಿಜೆಪಿಗೆ ಸೆಳೆಯಲಾಗುತ್ತೆ. ಅಧಿಕಾರ ಸ್ಥಾನಮಾನವನ್ನ ಕೂಡ ನೀಡಲಾಗುತ್ತೆ. ಆದ್ರೆ ಅದೇ ವೇಳೆ ತಮ್ಮದೇ ಪಕ್ಷದಲ್ಲಿ ಪಕ್ಷಕ್ಕಾಗಿ ದಶಕಗಳ ಕಾಲ ದುಡಿದವರಿಗೆ ಅನ್ಯಾಯ ಎಸಗಲಾಗ್ತಾ ಇದೆ. ಹೀಗಿರುವಾಗ ಮೋದಿ NCP Sharad Pawar ಬಣವನ್ನ, ಶಿವಸೇನೆ ಉದ್ಧವ್ ಠಾಕ್ರೆ ಬಣವನ್ನ ನಕಲಿ ಅಂತ ಹೇಳ್ತಾನೆ. ಅವು ಆದಷ್ಟು ಬೇಗ ಬಿಜೆಪಿಯನ್ನ ಸೇರ್ಕೊಳ್ಳಿ ಅಂತ ಕೂಡ ಹೇಳಬಲ್ಲರು. ಕಾಂಗ್ರೆಸ್ಗೆ ಹೋದ್ರೆ ಅದು ಮುಗಿಸ್ ಹಾಕುತ್ತೆ ಅಂತ ಸುಳ್ಳು ಹೇಳ್ತಾನೆ, ಮುಗಿಸ್ ಹಾಕೋದಿಕ್ಕೆ ಕಾದ್ಕೊಂಡಿರೋದು ಬಿಜೆಪಿ. ಮೋದಿ ಹೇಳಿಕೆಗೆ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಬಾರಾಮತಿ ಕ್ಷೇತ್ರ ಕೈ ತಪ್ಪುತ್ತೆ ಅನ್ನೋದು ಶರದ್ ಪವಾರ್ ಅವರಿಗೆ ಗೊತ್ತಾಗಿದೆ. ಅದಕ್ಕಾಗಿಯೇ ಅವರು ಜೂನ್ 4ರ ನಂತರ ಎಲ್ಲಾ ಪ್ರಾದೇಶಿಕ ಪಕ್ಷಗಳು ವಿಲೀನಗೊಳ್ಳಬೇಕು ಅಂತ ಹೇಳಿಕೆಯನ್ನ ನೀಡಿರೋದು. ಶರದ್ ಪವಾರ್ ಪಕ್ಷ ಆಗಲಿ ಅಥವಾ ಶಿವಸೇನೆ ಆಗಲಿ ರಾಜಕೀಯದಲ್ಲಿ ಏನಾದ್ರೂ ಮಾಡಬೇಕು ಅಂತ ಬಯಸಿದ್ರೆ ಕಾಂಗ್ರೆಸ್ ಸೇರೋ ಬದಲು ಏಕನಾಥ್ ಶಿಂದೆ ಅವರ ಶಿವಸೇನೆ ಮತ್ತು ಅಜಿತ್ ಪವಾರ್ ಅವರ NCPಗೆ ಸೇರ್ಲಿ ಅನ್ನೋದು ಮೋದಿ ಮಾತಿನ ಅರ್ಥ ಅಂತ ಫಡ್ನವೀಸ್ ಹೇಳಿದ್ದಾರೆ.
मोदी जी ने बहुत स्पष्टता के साथ कहा है कि पवार साहब को ये ध्यान में आ गया है कि बारामती की सीट वो हार रहे हैं, इसलिए उन्होंने ये स्टेटमेंट दिया। और आगे बढ़कर मोदी जी ने कहा कि चाहे वो राष्ट्रवादी जो शरद पवार जी की पार्टी हो या शिवसेना हो, उन्होंने कांग्रेस में जाने की जगह, क्योंकि कांग्रेस का भी कोई भविष्य नहीं है, उनको अगर सच में कुछ राजनीति में करना है तो शिंदे जी वाली शिवसेना के साथ और अजित पवार वाली एनसीपी के साथ हो जाए।
ಆದ್ರೆ ಮೋದಿ ಮಾತಿಗೆ ಪ್ರತಿಕ್ರಿಯಿಸಿರುವಂತಹ ಕಾಂಗ್ರೆಸ್ ಮೋದಿಗೆ ಅಧಿಕಾರದಲ್ಲಿ ಇರುವಂತಹ ಭರವಸೆ ಇಲ್ಲವಾಗಿದೆ ಅಂತ ಹೇಳಿದೆ. ಮೋದಿ ಹೇಳಿಕೆಗಳನ್ನ ನೋಡಿದ್ರೆ ಲೋಕಸಭೆ ಚುನಾವಣೆ ನಂತರ ಅಧಿಕಾರದಲ್ಲಿ ಇರುವಂತಹ ಖಾತ್ರಿ ಅವ್ರಿಗೆ ಇಲ್ಲವಾಗಿದೆ ಅಂತ ಮಹಾರಾಷ್ಟ್ರ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ನಾನಾ ಪಟೋಲೆ ಹೇಳಿದ್ದಾರೆ. ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಲಾರ್ದಂತಹ ಬಿಜೆಪಿಗೆ ಈಗ ಉಳಿದವರ ಬೆಂಬಲ ಬೇಕಾಗಲಿದೆ ಅಂತ ಅವರು ವ್ಯಂಗ್ಯವಾಡಿದ್ದಾರೆ. ಮೋದಿ ಮತ್ತವರ ಬಿಜೆಪಿಯ ತಂತ್ರನೇ ಒಡೆಯೋದು, ಅದನ್ನು ನಿರಂತರವಾಗಿ ಮಾಡಿಕೊಂಡೇ ಬರಲಾಗಿದೆ ಮತ್ತು ವಿಪಕ್ಷಗಳನ್ನ ಆಪೋಷಣಕ್ಕೆ ತೆಗೆದುಕೊಂಡು ತಾನು ಬೆಳೆಯುವ ಅದರ ನೀತಿಯಲ್ಲಿಯೇ ಒಂದು ಬಗೆಯ ಪ್ರಜಾಪ್ರಭುತ್ವ ವಿರೋಧಿ ನಿಲುವಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.